ನಾನು ಕಾಡಸಿದ್ದೇಶ್ವರ ಸ್ವಾಮೀಜಿ, ಶ್ರೀ ಕ್ಷೇತ್ರ ಸಿದ್ಧಗಿರಿ ಮಹಾಸಂಸ್ಥಾನ ಕಣೇರಿ ಮಠ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗಂಗಾವತಿಯ ಹುಡುಗ.
ಹೌದಾ?
ನಾವು ಕಾರ್ ತಗೊಂಡ್ ಎಲ್ಲಿ ಹೋಗ್ತಿದ್ದೀರ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಬನ್ನಿ ಹೇಳ್ತೀನಿ. ಇವತ್ತು ನಾನು ಮತ್ತು ನಮ್ಮ ಸಾಗರನ ಸೇರ್ಕೊಂಡು ಮುದೋಳಿಗೆ ಹೋಗ್ತಾ ಇದೀವಿ. ಹೋಗ್ತಾ ದಾರಿಲಿ ತುಳಸಿಗಿರಿ ಹನುಮಪ್ಪನ ದರ್ಶನ ಮಾಡ್ಕೊಂಡು
ಓ ಭೂಮಿಯ ತೂಕವ ಭೋರ್ಗರೆದವನು ಬಾನಿ.
ತುಳಸಿಗೇರಿ ಹನುಮಪ್ಪನ ದರ್ಶನ ಮಾಡ್ಕೊಂಡು ನಾವು ಹೊರಟಿದ್ದೆ ಮುಧೋಳ ತಾಲೂಕಿನ ಶಿರೋಳ ಗ್ರಾಮಕ್ಕೆ. ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನೂತನ ಗೋಶಾಲೆ ಆಮಂತ್ರಣ ಪತ್ರ ಕೊಡಕ್ ಬಂದಿದೀವಿ.
ನಾನು ಕಾಡಸಿದ್ದೇಶ್ವರ ಸ್ವಾಮೀಜಿ, ಶ್ರೀ ಕ್ಷೇತ್ರ ಸಿದ್ಧಗಿರಿ ಮಹಾಸಂಸ್ಥಾನ ಕಣೇರಿ ಮಠ. ನಾನು ಇಪ್ಪತ್ತ್ಮೂರನೇ ತಾರೀಕಿಗೆ ಹ್ಮ್, ಕಂಪ್ಲಿ ಹತ್ರ ಹಾಂ ತಾಯಿ ಒಂದು ಗೋಶಾಲೆಯ ಉದ್ಘಾಟನಾ ಸಮಾರಂಭಕ್ಕಾಗಿ ಆ ಕಲ್ಯಾಣ ಚೌಕಿ ಮಠ ಕಾಮಧೇನು ಗೋಶಾಲೆ ಸೇವಾ ಟ್ರಸ್ಟ್ನ ವತಿಯಿಂದ ನಮ್ಮ ಸ್ವಾಮಿ ಅದನ್ನು ಬಹಳ ಕಷ್ಟಪಟ್ಟು ಕಟ್ಟ್ಯಾನ ಮತ್ತು ಅದರ ಜೊತೆ ಒಂದು ವೇದ ಪಾಠಶಾಲೆಯನ್ನು ನಡೆಸ್ತಾನ. ಅದನ್ನೆಲ್ಲ ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಸಮಾಜದ ಒಳಿತಿಗಾಗಿ ಅವ್ರು ಮಾಡ್ತಾ ಇರುವಂಥ ಈ ಪರಿಶ್ರಮವನ್ನು ನೋಡಿ ಒಂದು ಸಾರಿ ಹೋಗಿ ಬರೋಣ ಅವ್ರ ಹತ್ರ ಅಂತ ಮನಸ್ಸು ಮಾಡಿದೆ. ಆ ನಿಮಿತ್ತವಾಗಿ ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾನು ಈ ಕಂಪ್ಲಿಯ ಆ, ಕಲ್ಯಾಣ ಚೌಕಿ ಮಠದ ಕಾಮಧೇನು ಗೋಶಾಲೆ ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾ ಇದ್ದೀನಿ. ಆ, ಆಸಕ್ತರೆಲ್ಲರೂ ಅದರಲ್ಲಿ ಬರಬೇಕು, ನೀವು ಭಾಗವಹಿಸ್ಬೇಕು ಅಂತ ನಾನು ಎಲ್ರಿಗೂ ಆಹ್ವಾನ ಮಾಡ್ತಾ ಇದ್ದೇನೆ.
ಇದಾಗಿತ್ತು ನನ್ನ ಮಿನಿ ಬ್ಲಾಗ್. ಇಷ್ಟ ಆದ್ರೆ ಫಾಲೋ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.